ಮಾರುತಿಂ ನಮತ ರಾಕ್ಷಸಾಂತಕಂ ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ನಮಸ್ಕಾರ. ರಾಮಾಯಣದಲ್ಲಿ ಯುದ್ಧಕಾಂಡವನ್ನು ಆಗ್ತಾ ಇತ್ತು. ರಾಮ ರಾವಣರ ಯುದ್ಧವಾಗಿತ್ತು. ಅಲ್ಲಿ ರಾಮ ರಾವಣರ ಯುದ್ಧದಲ್ಲಿ ಕೊನೆ ಹಂತಕ್ಕೆ ಬಂದಿದ್ವಿ. ರಾಮ ರಾವಣರ ಯುದ್ಧ ಹೇಗೆ ಅಂತ ವಿವರಿಸುವಾಗ ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾರೆ, ಗಗನಂ ಗಗನಾಕಾರಂ ಸಾಗರ ಸಾಗರೋಪಮಃ ರಾಮ ರಾವಣಯೋರ್ ಯುದ್ಧಂ ರಾಮ ರಾವಣಯೋರಿವ ಅಂತ. ಅಂದರೆ ಅದಕ್ಕೆ ಬೇರೆ ಉಪಮಾನ ಕೊಡೋಕ್ಕೆ ಸಾಧ್ಯವೇ ಇಲ್ಲ. ಅದು ಹೇಗಿತ್ತು ಅಂದರೆ ರಾಮ ರಾವಣ ಹೇಗಿದ್ರೋ ಹಾಗೇ ಇತ್ತು. ಸಾಗರಕ್ಕೆ ನಾವು ಹೋಲಿಸೋಕ್ಕೆ ಸಾಧ್ಯ ಇಲ್ಲ, ಹಾಗೆ ಆಕಾಶವನ್ನು ನಾವು ವಿವರಿಸೋಕ್ಕೆ ಸಾಧ್ಯ ಇಲ್ಲ. ಆಕಾಶಕ್ಕೆ ಆಕಾಶವೇ ಸರಿಸಮ, ಗಗನಕ್ಕೆ ಸಾಗರಕ್ಕೆ ಸಾಗರವೇ ಸರಿಸಮ. ಹಾಗೆ ರಾಮ ರಾವಣಯರ ಯುದ್ಧ ಅಂತ. ಅಲ್ಲಿ ಕೊನೆಯಲ್ಲಿ ಒಂದು ಮುಖ್ಯವಾದ ಅಂಶ ಬರುತ್ತೆ. ಯುದ್ಧಕಾಂಡದಲ್ಲಿ 105ನೇ ಸರ್ಗ ಪೂರ್ತಿ ಆದಿತ್ಯ ಹೃದಯ ಸ್ತೋತ್ರ ಅಂತ ಬರುತ್ತೆ. ರಾಮ ಸ್ವಲ್ಪ ಚಿಂತಾಕ್ರಾಂತನಾಗ್ತಾನೆ. ಆಗ ಮಹರ್ಷಿ ಅಗಸ್ತ್ಯರು ಬಂದು ಇವನಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಉಪದೇಶ ಮಾಡ್ತಾರೆ ಅನ್ನೋ ಒಂದು ರೀತಿಯಲ್ಲಿ ಆ ಸ್ತೋತ್ರವನ್ನೇ ಪೂರ್ತಿಯಾಗಿ ಬರೆದಿದ್ದಾರೆ. ತಥೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತೆಯಾಸಿತಂ ರಾವಣಂಚ ಅಗ್ರತೋ ದೃಷ್ಟ್ವ ಅಂತ. ಅವನಿಗೆ ನೋಡ್ತಾನೆ ರಾವಣನ ಮುಂದೆ, ಆಗ ಅವನಿಗೆ ಏನು ಮಾಡಬೇಕು ಅನ್ನೋದೇ ತೋಚಲ್ವೇನೋ ಅನ್ನೋ ರೀತಿ ಆಗ್ಬಿಡತ್ತೆ ರಾಮಂಗೂ ಕೂಡ. ಆಗ ಅಗಸ್ತ್ಯರು ಬರ್ತಾರೆ. ಹಿಂದೆ ನಾವು ನೋಡಿದ್ವಿ, ವನವಾಸದಲ್ಲಿದ್ದಾಗ ಅಗಸ್ತ್ಯರು ಶಸ್ತ್ರ ಅಸ್ತ್ರಗಳ ಎಲ್ಲದನ್ನು ಕೊಟ್ಟಿರ್ತಾರೆ ರಾಮನಿಗೆ. ಅದನ್ನು ಉಪಯೋಗಿಸೋದಲ್ಲದೆ ಈಗ ಮುಖ್ಯವಾಗಿ ರಾಮನ ಕುಲ ರವಿಕುಲ. ಅದಕ್ಕೆ ನಾವು ಹೇಳ್ತೀವಿ ಏನು, ಭಾನುವಂಶೋದ್ಭವಾಯ ಭಾನುಕೋಟಿ ತೇಜಾಯ ಭಾನು ತನುಜ ಪ್ರಿಯ ಸಖಾಯ ಭವತು ಮಂಗಳಂ ಅಂತ. ಭಾನುವಂಶದಲ್ಲೇ ಹುಟ್ಟಿರೋವನವನು, ರವಿಕುಲ ವಂಶದಲ್ಲಿ ಸೂರ್ಯವಂಶದಲ್ಲಿ ಹುಟ್ಟಿರುವಂತಹ ಅವನು ರಾಮ. ಕಾಕುತ್ಸ್ಥ ವಂಶ, ಸೂರ್ಯವಂಶ ಅಂತ ಹೇಳ್ತೀವಿ. ಮತ್ತು ಅವನಿಗೆ ಎಷ್ಟು ತೇಜಸ್ಸು, ಸಾಕ್ಷಾತ್ ವಿಷ್ಣು. ಆದ್ದರಿಂದ ಭಾನುಕೋಟಿ ತೇಜಾಯ, ಸೂರ್ಯ ಕೋಟಿ ಸೂರ್ಯರ ಪ್ರಭೆ ಉಂಟು ರಾಮನಿಗೆ ಅವನ ಮುಖದಲ್ಲಿ, ಅಂತಹ ತೇಜಸ್ಸು. ಅವನ ಸಖ ಯಾರು, ಸ್ನೇಹಿತ ಯಾರು ಅಂದರೆ ಭಾನು ತನುಜ, ಸೂರ್ಯನ ಮಗನಾದ ಸುಗ್ರೀವನೇ ಅವನ ಸ್ನೇಹಿತ. ಅಂತಹವನಿಗೆ ಸೂರ್ಯನ ಒಂದು ಸ್ತೋತ್ರ. ಆದಿತ್ಯ ಅಂದರೆ ಸೂರ್ಯ, ಅವನ ಮೂಲ ಪುರುಷನೂ ಹೌದು. ಜೊತೆಗೆ ಸೂರ್ಯನಿಗೆ ನಾವು ಹೇಳ್ತೀವಿ, ದೇವತೆಗಳನ್ನ ಹೇಳಬೇಕಾದ್ರೆ ಆದಿತ್ಯಾದಿ ದೇವತೆಗಳು ಅಂತ ಮೊದಲಿಗೆ ಹೇಳೋದೇ ಆದಿತ್ಯನ ಹೆಸರು. ಆ ಆದಿತ್ಯ ಎಲ್ಲರಿಗೂ ಬೆಳಕು ಕೊಡೋನು. ಆದಿತ್ಯ ಹೃದಯ ಸ್ತೋತ್ರಂ ಸರ್ವಶತ್ರು ವಿನಾಶಂ.
ಅದು ಎಂತಹ ಶತ್ರುಗಳನ್ನು ಬೇಕಿದ್ರೂ ನಾಶ ಮಾಡ್ತಾನೆ. ಅಂತಹ ಒಂದು ಸ್ತೋತ್ರ. ಏಷ ಬ್ರಹ್ಮ ಚ ವಿಷ್ಣುಶ್ಚ ಶಿವ ಸ್ಕಂದ ಪ್ರಜಾಪತಿ. ಬ್ರಹ್ಮಿಯ ಎಲ್ಲನೂ ಇವನೇ, ಬ್ರಹ್ಮನೂ ಇವನೇ, ವರುಣನೂ ಇವನೇ, ಇಂದ್ರನೂ ಇವನೇ. ಅಷ್ಟೇ ಅಲ್ಲ, ಯಾಕೆ ಅವನು ಏಷ ಚೈವಾಗ್ನಿಹೋತ್ರಂಚ ಫಲಂ ಚೈವ ಅಗ್ನಿಹೋತ್ರಿನಾಮ್ ಅಂತಿರ್ತಾರೆ. ಅಗ್ನಿಹೋತ್ರ ಮಾಡಿದ್ರೆ ಎಷ್ಟು ಫಲವೋ ಅಷ್ಟೇ ಫಲ ಆ ರವೆಯನ್ನು ನಾವು ಪೂಜಿಸಿದ್ರಿ ಅಂತ. ಅದಕ್ಕೆ ಗಾಯತ್ರಿ ಮಂತ್ರ, ಸವಿತ್ರ ಮಂತ್ರನೇ ಪರಮವಾದ ಮಂತ್ರ ಅಂತ ಹೇಳ್ತೀವಿ. ಜ್ಞಾನವನ್ನು ಕೊಡೋನು, ಶತ್ರುವನ್ನು ನಾಶ ಮಾಡೋನು ಅಂದ್ರೇನು? ನಮ್ಮ ಒಳಗಿರುವ ಶತ್ರು ಅಜ್ಞಾನ, ಅಜ್ಞಾನವನ್ನು ನಾಶ ಮಾಡೋನು ಭಾಸ್ಕರ, ತೇಜಸ್ಸನ್ನು ಕೊಡೋನು, ಬೆಳಕನ್ನು ಕೊಡೋನು. ಜೊತೆಗೆ ಇನ್ನೂ ಒಂದು, ಈ ಲೋಕವನ್ನೆಲ್ಲ ಬೆಳೆಸೋದು ಹಾಗೆ. ಮಳೆ ಬಂದು ನೀರನ್ನು ಇಂಗಿಸಿ ಆ ಪೈರುಗಳು ಬೆಳೆದು ಧನಧಾನ್ಯ ಸಮೃದ್ಧಿ ಆಗೋದು ಸೂರ್ಯನಿಂದ. ಈ ಗಿಡಗಳು ನಮಗೆ ಫಲಗಳನ್ನು ಕೊಡುತ್ತೆ, ಧಾನ್ಯಗಳನ್ನು ಕೊಡುತ್ತವೆ ಅಂದರೆ ಅಲ್ಲಿ ಫೋಟೋಸಿಂಥಸಿಸ್ ಆಗಲೇಬೇಕು. ಅದು ಆಗಕ್ಕೆ ಸೂರ್ಯ ಬೇಕೇ ಬೇಕು. ಸೂರ್ಯ ಇಲ್ಲದೆ ಇದ್ದರೆ ಏನೂ ನಡೆಯಲ್ಲ. ಏಷ ಸುಪ್ತೇಶು ಜಾಗರ್ತಿ ಭೂತೇಶು ಪರಿನಿಷ್ಠಿತಃ ಅಂತ ಹೇಳ್ತೀವಿ. ಎಲ್ಲ ಭೂತಗಳು ಜೀವಿಗಳು ಮಲಗಿದ್ರೂ ಕೂಡ ಇವನು ಎದ್ದಿರ್ತಾನೆ. ಸೂರ್ಯನಿಗೆ ನಿದ್ರೆ ಎನ್ನೋದಿಲ್ಲ, ಸದಾ ಸೂರ್ಯ ಅವನ ಕೆಲಸವನ್ನು ಮಾಡ್ತಿರ್ತಾನೆ. ಹೇಗೆ ನಾವು 24/7 ಅಂತ ಹೇಳ್ತೀವೋ, ಸಾಕ್ಷಾತ್ ಕರ್ಮಯೋಗಿ ಅಂದರೆ ಸೂರ್ಯ. ಆ ಸೂರ್ಯ ನಿಲ್ಲದಲ್ಲ ಕೆಲಸವನ್ನು ಮಾಡ್ತಿರ್ತಾನೆ, ಎಲ್ಲರಿಗೂ ಸಮನಾಗಿ ಬೆಳಕು ಕೊಡ್ತಾನೆ. ನೀನು ಕೆಟ್ಟ ಕೆಲಸ ಮಾಡ್ತಿದೆಯೋ ಒಳ್ಳೆ ಕೆಲಸ ಮಾಡ್ತಿದೆಯೋ ಅವನು ಕೇವಲ ಸಾಕ್ಷಿಯಾಗಿರ್ತಾನೆ. ನಮ್ಮ ಕರ್ಮವನ್ನೆಲ್ಲ ನೋಡ್ತಾ ಇರೋನು ಸೂರ್ಯ. ಆದ್ದರಿಂದ ಸೂರ್ಯನ ಈ ಒಂದು ಸ್ತೋತ್ರವನ್ನು ಹೇಳ್ಕೊಂಡು ನೀನು ತ್ರಿರಾಚಮ್ಯ 3 ಸಲ ಇದನ್ನು ಹೇಳಿ, ಆವಾಗ ಏನಿಗೆ ಎಲ್ಲ ಶತ್ರುಗಳು ನಾಶ ಆಗ್ತಾರೆ, ಇದನ್ನು ಹೇಳಪ್ಪ ಅಂತ ಹೇಳ್ತಾರೆ. ಆದಿತ್ಯ ಹೃದಯ ಸ್ತೋತ್ರ ತುಂಬ ಮುಖ್ಯವಾದದ್ದು. ಯಾಕೆಂದರೆ ರಾಮಾಯಣದಲ್ಲಿ ಸ್ತೋತ್ರಗಳು ಬರೋದು ತುಂಬ ಕಡಿಮೆ. ಅಂತಹ ಒಂದು ದಿವ್ಯವಾದ ಸ್ತೋತ್ರ ಆದಿತ್ಯ ಹೃದಯ ಸ್ತೋತ್ರ. ಇದನ್ನು ಹೇಳಿದಾಗ ಇವನು ಮೊದಲು ಹಾಗೇ ಯುದ್ಧ ಮಾಡ್ತಾ ಇರಬೇಕಾದ್ರೆ ರಾವಣನಿಗೆ ನಾವು ಹೇಳ್ತೀವಿ 10 ತಲೆಗಳು ಅಂತ. ಒಂದು ತಲೆ ಹೊಡೆಸ್ತಾನೆ, ಕೆಳಗೆ ಬೀಳುತ್ತೆ, ಮತ್ತೆ ಹುಟ್ಕೊಳ್ಳುತ್ತೆ. ಇನ್ನೊಂದು ತಲೆ ಹೊಡಿತಾನೆ, ಮತ್ತೆ ಆ ತಲೆ ಹುಟ್ಟತ್ತೆ. ಹೀಗೆ 100 ತಲೆಗಳನ್ನು ಬೀಳಿಸಿ ಮತ್ತೆ ಅದು ಹುಟ್ಟಿದ್ರೂ ರಾವಣ ಮಾತ್ರ ಅವನ ಪ್ರಾಣ ಹೋಗಲ್ಲ. ಆಗ ನಾವು ಹಿಂದೆ ನೋಡಿದ್ವಿ, ಇಂದ್ರ ಮಾತಲಿಯ ಸಮೇತ ಒಂದು ರಥವನ್ನು ಕಳಿಸಿರ್ತಾನೆ ಯುದ್ಧವನ್ನು ಮಾಡೋಕ್ಕೆ. ಏಕೆಂದರೆ ರಾಮನ ರಥ ಇರಲ್ಲ, ರಾವಣ ರಥದಲ್ಲಿ ಬಂದಿರ್ತಾನೆ ರಾಜನಾಗಿ, ರಾಮ ಪದಾತಿಯಾಗಿ ಹೋಗಿರ್ತಾನೆ, ವನವಾಸದಿಂದ ತಾನೇ ಹೋಗಿರ್ತಾರೆ ಅವರು. ಹಾಗಾಗಿ ಇಂದ್ರ ಮಾತಲಿ ಸಾರಥಿ ಮತ್ತು ರಥ ಎರಡನ್ನು ಕಳಿಸಿರ್ತಾನೆ. ಆಗ ಮಾತಲಿ ಜ್ಞಾಪಿಸ್ತಾನೆ ಇವನಿಗೆ, ನೀನು ಬ್ರಹ್ಮಾಸ್ತ್ರವನ್ನು ಉಪಯೋಗಿಸು ಅಂತ. ಆ ಜ್ಞಾಪನದಿಂದ ಇವನು ಬ್ರಹ್ಮಾಸ್ತ್ರವನ್ನು ಉಪಯೋಗಿಸಿದಾಗ ರಾವಣ ನಿಧನವನ್ನು ಹೊಂದುತ್ತಾನೆ, ರಾವಣ ಬಿದ್ದೋಗ್ತಾನೆ ಅಲ್ಲಿಗೆ ಭೂತಲಿಗೆ ಅನ್ನೋದು. ಅಲ್ಲಿಗೆ ರಾಮ ರಾವಣನೇ ಯುದ್ಧ ಮಾತ್ರ ಮುಗಿಯುತ್ತೆ. ಆದರೆ ರಾಮಾಯಣ ಅಲ್ಲಿಗೆ ಮುಗಿಯಲ್ಲ. ಏಕೆಂದರೆ ರಾಮನ ಮುಂದುವರಿಬೇಕು, ಅಯೋಧ್ಯೆಗೆ ಹೋಗಬೇಕು, ಪಟ್ಟಾಭಿಷೇಕ ಆಗಬೇಕು, ಸೀತೆಯ ಸಮಾಗಮ ಆಗಬೇಕು, ಇದು ಎಲ್ಲ ಕಥೆಗಳು ಮುಂದೆ ಬರ್ತಾ ಇರುತ್ತೆ. ಆದ ತಕ್ಷಣ ರಾವಣನ ನಿಧನ ತಕ್ಷಣ ವಿಭೀಷಣನಿಗೆ ಎರಡೂ ರೀತಿಯ ಒಂದು ಮನಸ್ಸಿನಲ್ಲಿ ವೇದನೆ ಶುರುವಾಗುತ್ತೆ. ನನ್ನಿಂದ ಇವನು ನಾನು ದೂರ ಬಂದೆ, ಇವನು ಮರಣ ಹೊಂದಿದ ಅಂತ ಒಂದು ಹೇಳ್ತಾನೆ. ಆಮೇಲೆ ಇವನು ನನಗೆ ಶತ್ರು ರೂಪದಲ್ಲಿ ಇದ್ದಿದ್ದ ಒಂದು ಸಹೋದರ ಅಂತಾನು ಹೇಳ್ತಾನೆ. ಆದ್ದರಿಂದ ನಾನು ಇವನ ಸಂಸ್ಕಾರವನ್ನು ಮಾಡಲ್ಲ, ಶತ್ರು ರೂಪದಲ್ಲಿದ್ದಾನೆ ಇವನು ಅಂತ ರಾಮನಿಗೆ ಹೇಳ್ತಾನೆ. ಇನ್ನೊಂದ್ಸಲಿ ಹೇಳ್ತಾನೆ, ಇವನು ಎಲ್ಲ ವೇದ ಏಷಃ ಆಹಿತಾಗ್ನಿಶ್ಚ ಮಹಾತಪಾಶ್ಚ ವೇದಾಂತಗಃ ಕರ್ಮಸು ಜಾಗ್ರಶೂರಃ ಅಂತ ಹೇಳ್ತಾನೆ. ಇಷ್ಟೆಲ್ಲ ಇದ್ದ, ಆದರೂ ಹಿಂಗಾಗೋಯ್ತಲ್ಲ ಅನ್ನೋ ರೀತಿ ಯೋಚಿಸಿದಾಗ ರಾಮ ಹೇಳ್ತಾನೆ, ಹೌದು, ಆದರೆ ಕ್ಷತ್ರಿಯ ನಿಹತಃ ಸಂಖ್ಯೆ ನ ಶೋಚ್ಯ ಇತಿ ನಿಶ್ಚಯ. ಯಾವ ಕ್ಷತ್ರಿಯ ರಣರಂಗದಲ್ಲಿ ಮರಣವನ್ನು ಹೊಂದುತ್ತಾನೋ, ಸಾಂಖ್ಯ ಅಂದರೆ ರಣರಂಗದಲ್ಲಿ ಅವನು ಯುದ್ಧವನ್ನು ಮಾಡಿ ಒಂದು ಮರಣವನ್ನು ಹೊಂದಿದ್ದಾನೆ, ಅದು ವೀರ ಸ್ವರ್ಗ. ಆದ್ದರಿಂದ ನ ಶೋಚ್ಯ, ಅದನ್ನು ನೀನು ಯೋಚಿಸೋಗೋಜಿಲ್ಲ, ದುಃಖ ಪಡುಗೋಜಿಲ್ಲ, ಮುಂದಿನ ಕೆಲಸವನ್ನು ಮಾಡು. ನೀನೇನು ಹೇಳಿದೆ, ಇವನನ್ನ ಶತ್ರು ರೂಪ ನಾನು ಮಾಡಬೇಕಾ ಅನ್ನೋ ಒಂದು ಮನಸ್ಸು ಬರುತ್ತೆ. ಕರ್ಮವನ್ನು ಮಾಡಬೇಕಾ, ಇವನ ಅಂತ್ಯ ಸಂಸ್ಕಾರ ಏನಿದೆ ಅದನ್ನು ನಾನು ಮಾಡಬೇಕಾ ಅಂತ ವಿಭೀಷಣ ಕೇಳಿದಾಗ ರಾಮ ಒಂದು ತುಂಬ ಮುಖ್ಯವಾದ ಮಾತನ್ನು ಹೇಳ್ತಾನೆ, ಮರಣಾಂತಾನಿ ವೈರಾಣಿ ಅಂತ. ವೈರ ಎಲ್ಲಿವರೆಗೂ ಇರುತ್ತೆ? ಮರಣದ ಹಂತದವರೆಗೂ ಅಷ್ಟೇ. ಮರಣ ಆದಮೇಲೆ ಅವನು ಎಲ್ಲಿರ್ತಾನೋ ನೀನೆಲ್ಲಿರ್ತಾನೋ, ಇನ್ನೂ ಯಾಕೆ ವೈರವನ್ನು ಸಾಧಿಸ್ಕೊಂಡು ಹೋಗ್ತಿದೀಯಾ? ಏನೋ ಒಂದು ಕಾರ್ಯಕಾರಣ ಇತ್ತು, ಆವಾಗ ವೈರತ್ವ ಬಂತು, ಅದಕ್ಕೆ ತಕ್ಕಂತೆ ನೀನು ಅನುಪಾಲನೆ ಮಾಡಿದೆ, ಆದರೆ ಈಗ ಅದನ್ನು ಮಾಡಬೇಡ ಅಂತ ಹೇಳ್ತಾನೆ. ಇಷ್ಟೆಲ್ಲ ಆದಮೇಲೆ ಅವನ ಶವ ಅಲ್ಲೇ ಇರುತ್ತೆ. ಆ ಸ್ತ್ರೀಯರೆಲ್ಲ ಬರ್ತಾರೆ. ರಾವಣನಿಗೆ ಸಾಕಷ್ಟು ಸ್ತ್ರೀಯರು, ಅವರೆಲ್ಲ ಬಂದ್ಬಿಟ್ಟು ವಿಲಾಪವನ್ನು ಶುರು ಮಾಡ್ತಾರೆ. ಅವ್ರು ಹೇಳ್ತಾರೆ, ಸೀತಾಪಹರಣೇನ ತವ ಸ್ವೇಚ್ಛಾಚಾರೇಣ ಭವಾನ್ ವಿಪದಿ ಸ್ಥಿತಾಃ ವಯಂ. ನೀನು ಸ್ವೇಚ್ಛಾಚಾರ ಮಾಡಿದೆ, ನೀನು ಕಾಮನೆಯಿಂದ ಈ ರೀತಿಯ ಒಂದು ಸೀತೆಯನ್ನು ಕರ್ಕೊಂಬಂದೆ, ಆದರೆ ನಮಗೆಲ್ಲ ಕಷ್ಟ ಬಂತು ಅದು ಅಂತ. ಈ ಮಾತನ್ನು ಸಾಕಷ್ಟು ಜನ ಹೇಳಿರ್ತಾರೆ.
ಸೀತೆ ಹೇಳಿರ್ತಾಳೆ, ಮಾರೀಚ ಹೇಳಿರ್ತಾನೆ, ಅವನು ಇವನಿಗೆ ಒಂದು ಜಿಂಕೆ ರೂಪದಲ್ಲಿ, ಮೃಗ ರೂಪದಲ್ಲಿ, ಮಾಯಾ ರೂಪದಲ್ಲಿ ಬಾ ಅಂತ ಹೇಳಿದಾಗ ಹೇಳಿರ್ತಾನೆ, ನೀನೊಬ್ಬನಿಗೋಸ್ಕರ ಪೂರ್ತಿ ಲಂಕಾ ಹಾಳಾಗತ್ತೆ, ರಾಕ್ಷಸರು ಹಾಳಾಗ್ತಾರೆ, ರಾಕ್ಷಸಿಯರು ವಿವಶರಾಗ್ತಾರೆ, ಯೋಚಿಸು, ಈ ಕೆಲಸವನ್ನು ಮಾಡಬೇಡ ಅಂತ ಹೇಳಿರ್ತಾನೆ. ಆದರೂ ಅವರೇನು ಕೇಳಿರಲ್ಲ. ಕೊನೆಗೆ ಆ ಸ್ತ್ರೀಯರು ಹೀಗೆ ವಿಲಾಪ ಮಾಡ್ತಾರೆ. ನಂತರ ಮಂಡೋದರಿ ವಿಲಾಪ. ಮಂಡೋದರಿ ವಿಲಾಪ ಸಾಕಷ್ಟು ದೀರ್ಘವಾಗಿ ವಿವರಿಸಿದ್ದಾರೆ ವಾಲ್ಮೀಕಿಗಳು. ಸುಮಾರು ಒಂದು ಸರ್ಗ ಪೂರ್ತಿ ಇದೆ ಅದರೊಳಗೆ. ಯಾಕೆ ಅಂದರೆ ಮಂಡೋದರಿ ಉತ್ತಮವಾದ ವಿವೇಕಿ, ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಅನ್ನೋದನ್ನು ಚೆನ್ನಾಗಿ ಅರಿತಿದ್ದವಳು. ನಮ್ಮದ್ರೊಳಗೆ ಹೇಳ್ತಾ ಇಲ್ಲ, ಪಂಚಕನ್ಯಾ ಸ್ಮರೇ ನಿತ್ಯಂ ಅನ್ನೋದ್ರೊಳಗೆ ಮಂಡೋದರಿ, ತಾರ, ದ್ರೌಪದಿ, ಕುಂತಿ ಇವರುಗಳೆಲ್ಲನೂ ಸೇರಿಸ್ಕೋತಾರೆ. ಎಷ್ಟು ವಿವೇಕವನ್ನು ಹೇಳಿರ್ತಾಳೆ ರಾವಣ ಹೋಗೋಕ್ಕೆ ಮುಂಚೆನೆ, ಯುದ್ಧಕ್ಕೆ ಹೋಗೋಕ್ಕೆ ಮುಂಚೆ ಸೀತೆಯನ್ನು ಶರಣಾಗತಿ ಒಪ್ಕೊಂಡ್ಬಿಡು, ಸೀತೆಯನ್ನು ಬಿಟ್ಬಿಡು, ಕಳಿಸ್ಬಿಡು ಅಂತ. ಆದರೂ ಅವನು ಕೇಳಿರಲ್ಲ. ಅಷ್ಟೇ ಅಲ್ಲ, ಅವಳು ಆ ರಣರಂಗದಲ್ಲಿ ಬಂದು ಕೆಲವು ಮಾತುಗಳನ್ನ ಹೇಳ್ತಾಳೆ. ವ್ಯಕ್ತಮೇಶ ಮಹಾಯೋಗಿ ಪರಮಾತ್ಮ ಸನಾತನಃ ಅನಾದಿ ಮಧ್ಯ ನಿಧನಃ ಮಹತಃ ಪರಮೋ ಮಹಾನ್ ಮಾನುಷಂ ರೂಪಮಾಸ್ಥಾಯ ವಿಷ್ಣು ಸತ್ಯಪರಾಕ್ರಮಃ. ರಾಮನನ್ನು ಗುರುತಿಸಿ ಇವನು ವಿಷ್ಣು ಅಂತ ತಿಳ್ಕೊಂಡು ಆ ವಿಷ್ಣುವಿನ ಅನುಭವವನ್ನು ಪಡೀತಾಳೆ ಮಂಡೋದರಿ. ಸತ್ಯಪರಾಕ್ರಮ ಅಂತ ಹೇಳ್ತಾಳೆ. ಇಲ್ಲಿ ಸತ್ಯಪರಾಕ್ರಮ ಅನ್ನುವಾಗ ನಿಜ ಅವನು ಬಲಶಾಲಿ, ಸತ್ಯವೇ ಅವನ ಬಲವೂ ಆಗಿತ್ತು. ಎಂತಹ ಧರ್ಮನಿಷ್ಠೆ, ಧರ್ಮ ವಿಗ್ರಹಮಾನ್ ಅಂತ ಹೇಳ್ತೀವಿ. ಅಂತಹ ಧರ್ಮವೇ ವಿಗ್ರಹವಾಗಿರುವ, ಸತ್ಯವೇ ವಿಗ್ರಹವಾಗಿರುವಂತಹವನು ರಾಮ. ಆದ್ದರಿಂದ ಸತ್ಯಪರಾಕ್ರಮಿ ಇವನು, ಆ ವಿಷ್ಣುನೇ ಬಂದಿದ್ದಾನೆ. ವ್ಯಕ್ತಮೇಶ ಮಹಾಯೋಗಿ. ನಾವು ವಿಷ್ಣು ಸಹಸ್ರನಾಮದಲ್ಲವೇ ಸದಾ ಯೋಗಿ ಅನ್ನೋ ಒಂದು ಪದವನ್ನು ನೋಡ್ತೀವಿ. ಯೋಗ ಅಂದರೆ ಒಂದಕ್ಕೊಂದು ಸೇರಿರೋದು, ಯುಜ್ ಅಂತ. ಜೀವಾತ್ಮ ಪರಮಾತ್ಮ ಏಕವಾಗಿ ಇರುವಂತಹ ಒಂದು ಸ್ಥಿತಿ, ಆನಂದ ಸ್ವರೂಪದಲ್ಲಿ ಆತ್ಮಾನುಭವವಾಗಿ ಇರುವಂತಹ ಸ್ಥಿತಿಗೆ ಯೋಗ ಅಂತ ಹೇಳ್ತೀವಿ. ಯೋಗಿಗಳುವೇ ಕೆಲವು ಕ್ಷಣ ಈ ರೀತಿ, ಕೆಲವು ಕ್ಷಣ ಬಾಹ್ಯ ಪ್ರಪಂಚದಲ್ಲೂ ಇರ್ತಾರೆ. ಲೌಕಿಕವಾಗಿ ಇರುವ ಯೋಗಿಗಳು ಎಷ್ಟೇ ಕಡಿಮೆ ಇದ್ದರೂ ಕೆಲವು ನಿಮಿಷಗಳು, ಕೆಲವು ಕಾಲ ಎರಡೂ ರೀತಿ ಇರಬೇಕಾಗತ್ತೆ. ಆದರೆ ರಾಮ ಮಾತ್ರ, ವಿಷ್ಣು ಮಾತ್ರ, ಅವನಿಗೆ ನಾವು ಸಹಸ್ರನಾಮದಲ್ಲಿ ಹೇಳ್ತೀವಿ, ಅವನು ಸದಾ ಯೋಗಿ, ಮಹಾಯೋಗಿ. ಅಂದರೆ ನಿರಂತರವಾಗಿ ಅವನು ಆ ಯೋಗ ಸ್ಥಿತಿಯಲ್ಲಿ ಇರುವಂಥವನು. ಬಾಹ್ಯವಾಗಿ ನಮ್ಗೆ ಅವನು ಬೇರೆ ಥರ ಕಾಣಿಸ್ಬೋದು, ಆದರೆ ಅವನು ಯೋಗಿನೇ. ಅನಾದಿ ಮಧ್ಯ ನಿಧನಃ, ಇವನಿಗೆ ಆದಿ ಮಧ್ಯ ಅಂತ್ಯ ಅನ್ನೋದು ಏನೂ ಇಲ್ಲ. ಪರಮಃ ಮಹಾನ್, ಪರಮಾತ್ಮ ಇವನು. ಆದರೆ ಮಾನುಷಂ ರೂಪಮಾಸ್ಥಾಯ, ಅವತಾರವನ್ನು ತಗೊಂಡಿದ್ದಾನೆ, ನರರೂಪವನ್ನು ತಗೊಂಡು ಇಲ್ಲಿ ಬಂದಿದ್ದಾನೆ ಅಷ್ಟೇ ಅಂತ ಹೇಳೋ ಅಂಥ ಮಾತು ಮಂಡೋದರಿದು.
ಅಷ್ಟೇ ಅಲ್ಲ, ಇನ್ನೂ ವಿವರಿಸ್ತಾಳವಳು. ಇಂದ್ರಿಯಾಣಿ ಪುರಾಜಿತ್ವಾ ಜಿತಂ ತ್ರಿಭುವನಂ ತ್ವಯ ಸ್ಮರದ್ಭಿರೇವ ತದ್ವೈರಂ ಇಂದ್ರಿಯೈರೇವ ನಿರ್ಜಿತಃ. ಅದು ರಾವಣಂಗೆ ಹೇಳೋ ಮಾತು. ಹೇ ರಾವಣ, ನೀನು ಎಷ್ಟು ಸಾವಿರ ಸಾವಿರ ವರ್ಷಗಳು ತಪಸ್ಸನ್ನು ಮಾಡಿದೆ, ಹೇಗೆ ಮಾಡಿದೆ ತಪಸ್ಸು? ಇಂದ್ರಿಯಗಳನ್ನೆಲ್ಲ ಗೆದ್ದು ಊಟ ಮಾಡ್ದಲೆ, ನಿದ್ದೆ ಮಾಡ್ದಲೆ, ಅಥವಾ ಬೇರೆ ಒಂದು ಕಾಮುಕತೆ ಇಲ್ದಲೆ ಎಷ್ಟು ಇಂದ್ರಿಯ ನಿಗ್ರಹ ಮಾಡಿದೆ ನೀನು, ಅಂತಹ ತಪಸ್ಸು ಮಾಡಿದೆ. ಆದರೆ ಇವಾಗ ಇಂದ್ರಿಯಕ್ಕೆ ಸೋತೋದಿಯಲ್ಲ, ಇಂದ್ರಿಯ ಇರೇವ ಜಿತಃ ನಿರ್ಜಿತಃ, ಎಂತಹ ಕೆಲಸ ಆಯಿತು ಅಂತ. ಅಲ್ಲಿಗೆ ಮುಖ್ಯವಾಗಿ ನಮಗೆ ಒಂದು ಮನುಷ್ಯ ಸಾಧನೆ ಮಾಡಬೇಕು ಅಂದರೆ ಇಂದ್ರಿಯಗಳನ್ನು ಗೆಲ್ಲಬೇಕು. ಅದು ನಮ್ಮ ಹೇಳೋದು. ಇಂದ್ರಿಯಗಳು ಜ್ಞಾನೇಂದ್ರಿಯ ಇರ್ಬೋದು, ಕರ್ಮೇಂದ್ರಿಯ ಇರ್ಬೋದು, ಅದಕ್ಕೆಲ್ಲ ಆಹಾರ ಅಂದರೆ ಆಬ್ಜೆಕ್ಟ್ಸ್ ಅಂತ ನಾವೇನು ಹೇಳ್ತೀವಿ, ರೂಪ, ರಸ, ಸ್ಪರ್ಶ, ಗಂಧ, ಇದೆಲ್ಲದುವೆ. ಈ ರೀತಿ ಶ್ರವಣ, ಇದನ್ನು ಕೆಲವರಿಗೆ ನೋಡಬೇಕು ಅನ್ನೋ ಆಸೆ, ಕೆಲವರಿಗೆ ಕೇಳಬೇಕು ಅನ್ನೋ ಆಸೆ, ಕೆಲವರಿಗೆ ಮುಟ್ಟಬೇಕು ಅನ್ನೋ ಆಸೆ, ಈ ರೀತಿ ಬೇರೆ ಬೇರೆ 5 ಇಂದ್ರಿಯಗಳಿಂದ 5 ರೀತಿಯ ಆಸೆಗಳು ಇರುತ್ತವೆ. ಆದರೆ ತಪಸ್ಸು ಮಾಡಬೇಕಾದ್ರೆ, ಸಾಧನೆ ಮಾಡಬೇಕಾದ್ರೆ ಇಂದ್ರಿಯಗಳನ್ನೆಲ್ಲ ಗೆದ್ದು ತಪಸ್ಸು ಮಾಡಿದ್ದೆ. ಆದರೆ ಆಮೇಲೆ ಏನಾಯಿತು, ಇಂದ್ರಿಯಕ್ಕೆ ನೀನು ಶರಣು ಹುಟ್ಟೋದೆ, ಸೋತು ಹೋದೆ, ಅದರಿಂದ ನಿನಗೆ ಈಗ ಸೋಲು ಬಂತು ಅಂತ ವಿವರಿಸ್ಕೊಂಡು ಹೇಳ್ತಾಳೆ. ಅದನ್ನೇ ನಾವು ನೋಡ್ತೀವಿ. ಇಂದ್ರಜಿತ್ಗೂ ಲಕ್ಷ್ಮಣನಿಗೂ ಯುದ್ಧ ಆದಾಗ ಇಂದ್ರನನ್ನೇ ಗೆದ್ದಿರ್ತಾನೆ ಅವನು, ಆದರೆ ಇಂದ್ರಿಯವನ್ನು ಗೆದ್ದಿರಲ್ಲ. ಲಕ್ಷ್ಮಣ ಇಂದ್ರಿಯಗಳನ್ನು ಗೆದ್ದಿರ್ತಾನೆ. ಹಾಗಾಗಿ ಇಂದ್ರಜಿತ್ತನ್ನುವೇ ಸೋಲಿಸೋಕ್ಕೆ ಆಗತ್ತೆ ಲಕ್ಷ್ಮಣನಿಗೆ.